ಕನಕಪುರ ಲಿಟಲ್ ಹಾರ್ಟ್ಸ್ ಸಂಸ್ಥೆಯ ಅಂಗ ಸಂಸ್ಥೆಯಾದ ಲಿಟಲ್ ಕಿಡ್ಸ್ ಶಾಲೆಯಲ್ಲಿ ಈ 2024-25 ಶೈಕ್ಷಣಿಕ ವರ್ಷವೂ ಪ್ರಯೋಗಾಲಯ ಆಧಾರಿತ ಕಲಿಕೆಯನ್ನು ಪ್ರಾರಂಭಿಸಿದ್ದು, ಅದರ ಒಂದು ಚುಟುಕು ಕಾರ್ಯಕ್ರಮವನ್ನು ಕನಕಪುರದ ಬಸವೇಶ್ವರ ನಗರದ ಬಸವೇಶ್ವರ ವೃತ್ತದಲ್ಲಿರುವ ಬಯಲು ರಂಗ ವೇದಿಕೆಯಲ್ಲಿ ದಿನಾಂಕ 18ರ ಮಂಗಳವಾರ ಆಯೋಜಿಸಲಾಗಿತ್ತು. ಲಿಟಲ್ ಕಿಡ್ಸ್ ಶಾಲೆಯ ಮಕ್ಕಳು ಅವರ ಕಲಿಕೆಯನ್ನು ಪ್ರಯೋಗಾಲಯದ ಪರಿಕರಗಳನ್ನು ಬಳಸಿ ಹೇಗೆ ನಾವು ಕಲಿತಿದ್ದೇವೆ ಎಂಬುದನ್ನು ಬಹಳ ಆಸಕ್ತಿದಾಯಕವಾಗಿ ಪ್ರದರ್ಶಿಸಿದರು. ಕಾರ್ಯಕ್ರಮದಲ್ಲಿ ಲಿಟಲ್ ಕಿಡ್ಸ್ ಶಾಲೆಯ ಆಡಳಿತ ಮಂಡಳಿಯವರಾದ ಶ್ರೀಮತಿ ಶ್ರೀ ಅನಿತಾ ಪಂಚಲಿಂಗೇಗೌಡ ಮತ್ತು ಶ್ರೀ ಪಂಚಲಿಂಗೇಗೌಡ ಹಾಗೂ ಲಕ್ಷ್ಮಣ್ ಲೇಔಟ್ನ ಕೌನ್ಸಿಲರ್ ನಾಗರಾಜು ಉಪಸ್ಥಿತರಿದ್ದರು. ಪ್ರಯೋಗಾಲಯ ಆಧಾರಿತ ಕಲಿಕೆ ಇವತ್ತಿನ ಸ್ಪರ್ಧಾತ್ಮಕ ಕಲಿಕೆಗೆ ಅತ್ಯವಶ್ಯಕವಾಗಿದೆ. ಇದನ್ನು ನಮ್ಮ ಕನಕಪುರದ ಲಿಟಲ್ ಕಿಡ್ಸ್ ಶಾಲೆ ನೀಡುತ್ತಿರುವುದು ನಮ್ಮ ಹೆಮ್ಮೆ ಎಂದು ಕೌನ್ಸಿಲರ್ ನಾಗರಾಜರವರು ವ್ಯಕ್ತಪಡಿಸಿದರು. ಶಿಕ್ಷಣವೆಂದರೆ ಓದುವುದು ಬರೆಯುವುದರೊಂದಿಗೆ ಮಕ್ಕಳಲ್ಲಿ ಒಂದು ಸೃಜನಾತ್ಮಕತೆಯನ್ನು ಮೂಡಿಸುವುದು ಆಗಿದೆ. ಇದು ಚಟುವಟಿಕೆ ಆಧಾರಿತ ಕಲಿಕೆಯಿಂದ ಮಾತ್ರ ಸಾಧ್ಯ. ಇದನ್ನು ನಮ್ಮ ಲಿಟಲ್ ಕಿಡ್ಸ್ ಶಾಲೆಯಲ್ಲಿ ಮಾಡಿದ್ದೇವೆ ಎಂದು ಶ್ರೀಮತಿ ಅನಿತಾ ಪಂಚಲಿಂಗೇಗೌಡ ರವರು ತಿಳಿಸಿದರು. ಶ್ರೀಯುತ ಪಂಚಲಿಂಗೇಗೌಡ ರವರು ಈ ಚಟುವಟಿಕೆ ಆಧಾರಿತ ಕಲಿಕೆಯು ಕನಕಪುರ ಟೌನ್ನಲ್ಲಿ ಮಾತ್ರವಲ್ಲ, ನಮ್ಮ ಸುತ್ತ ಗ್ರಾಮಗಳಿಗೂ ತಲುಪಬೇಕು ಎಂದು ನಿರ್ಧರಿಸಿ ನಾವು ವೆಂಕಟರಾಯರ ದೊಡ್ಡಿಯಲ್ಲಿ ಒಂದು ನೂತನ ಪ್ರೀ ಸ್ಕೂಲ್ ಅನ್ನು ಪ್ರಾರಂಭಿಸಿದ್ದೇವೆ. ಈ ವರ್ಷದಿಂದ ಅಲ್ಲೂ ಕೂಡ ಇದೇ ರೀತಿಯ ಚಟುವಟಿಕೆ ಆಧಾರಿತ ಕಲಿಕೆಯು ಪ್ರಾರಂಭವಾಗಲಿದೆ. ನಮ್ಮ ಈ ಸೃಜನಾತ್ಮಕ ಬೋಧನೆ ನಿರಂತರವಾಗಿ ಸಾಗುತ್ತದೆ ಎಂದು ಆಗಮಿಸಿದ ಎಲ್ಲಾ ಪೋಷಕರಿಗೂ ಮತ್ತು ಸಾರ್ವಜನಿಕರಿಗೂ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಲಿಟಲ್ ಹಾರ್ಟ್ ಲಿಟಲ್ ಕಿಡ್ಸ್ ಶಾಲೆಯ ಎಲ್ಲಾ ಶಿಕ್ಷಕ ವರ್ಗದವರು ಉಪಸ್ಥಿತರಿದ್ದರು. ಆಗಮಿಸಿದ ಪೋಷಕರು ಕೂಡ ವೇದಿಕೆಯಲ್ಲಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸುತ್ತಾ ಶಾಲೆಗೆ, ಶಾಲೆಯ ಆಡಳಿತ ಮಂಡಳಿಯವರಿಗೆ ಮತ್ತು ಶಿಕ್ಷಕ ವರ್ಗದವರಿಗೆ ಧನ್ಯವಾದಗಳನ್ನು ತಿಳಿಸಿದರು.
My name is Lehan Yadav. I am studying in UKG class. My school name is Little Kids. My material name is Oceans and Continent. Continent. This is Australia. This is Asia. This is Europe. This is North America. This is South America. This is Africa. This is Antarctica. There are five oceans. This is Indian Ocean. This is Arctic Ocean. This is Atlantic Ocean. This is Pacific Ocean. This is Southern Ocean. Thank you.
Very good Lehan. ನಿಜವಾಗೂ ನನಗೆ ಇವನ್ ಫಸ್ಟ್ ಟೈಮ್.
ಎಲ್ಲ ಸ್ಕೂಲ್ಗಳನ್ನು ಸರ್ಚ್ ಮಾಡಿದ್ರೆ ಬರೀ ಮಕ್ಕಳಿಗೆ LKG, UKG, PKG ಏನಂದ್ರೆ rhymes, ABCD, 1 2 3 4 ಇಷ್ಟೇ ಜಸ್ಟ್ ಸಿಂಪಲ್ ಹೇಳ್ತಾ ಇರ್ತಾರೆ. ನಮ್ಮ ಕನಕಪುರದಲ್ಲಿ ಒಳ್ಳೆ ಕ್ವಾಲಿಟಿ ಆಫ್ ಎಜುಕೇಶನ್ ಮಕ್ಳಿಗೆ ರೀಚ್ ಆಗಬೇಕು. ಈ ಕಂಟೆಂಟ್ ಓರಿಯೆಂಟೆಡ್ ಆಗಬೇಕು. ಮಕ್ಕಳು ಕುಳಿತಿದ್ದು ಹೋಗ್ಬಾರ್ದು. 2.5 ಇಯರ್ಸ್ಗೆ ಅಲ್ಲಿಂದನೇ ಎಜುಕೇಶನ್ ಸ್ಟಾರ್ಟ್ ಆಗಬೇಕು. LK
silk city ಸದಾ ನಿಮ್ಮ ಸೇವೆಯಲ್ಲಿ. ಧನ್ಯವಾದಗಳು.